ಹೊರಗೆ ಕೊಡ ತೆಗೆದ, ಅದ್ರ ತುಂಬ ಬಂಗಾರ. ತಮ್ಮನ ತಲೆಯೊಳಗೆ ಆಲೋಚನೆ ಬೆಳೀತು. ಅಣ್ಣನಿಗೆ ತೋರಿಸಿದ್ರೆ ಎರಡು ಭಾಗ ಆಗ್ತದಿದು, ಒಬ್ಬನೇ ತಗೊಂಡ್ರ ಒಂದು ಕೊಡ ಬಂಗಾರ ನಂದೇ. ಆಲೋಚನೆ ಬಂತು. ಅಷ್ಟೊತ್ತಿಗೆ ಅಣ್ಣ ಬಂದ ಹೊಲ್ದಾಕ. ಯಾಕೆ ತಮ್ಮ ಏನಾಯ್ತು ಏನಾಯ್ತು ಅನ್ನೋದ್ರೊಳಗ ಆ ಕೊಡ ಇವ ಮುಚ್ಚಿಡಕತ್ತಿದ್ದ ಅಣ್ಣ ನೋಡಿದ. ಘಾತ ಆಯ್ತಂದ ತಮ್ಮ. ಏನಾಯ್ತು? ಬಂಗಾರದ ಕೊಡ ಸಿಕ್ಕದ. ಸರಿ ತಮ್ಮ, ಇದೇನೈತಲ್ಲ ಮನೆಗೆ ಒಯ್ಯಮ್ಮ, ಮನೆಗೆ ಒಯ್ದು ಇಬ್ಬರು ಹಂಚ್ಕೋಣ ಅಂತ ಅಣ್ಣ ಸಮಾಧಾನದಿಂದ ತಮ್ಮಗೆ ಹೇಳಕತ್ತಿದ್ದ. ಇಷ್ಟೆಲ್ಲ ಹೊಲ ಹೊಡೆದಿದ್ದಿ ಇಷ್ಟತನ ರಂಟಿ, ನಿನಗೆಲ್ಲ ತ್ರಾಸಾಗತ್ತಮ್ಮ, ಬಾವಿ ಅದ, ಬಾವಿ ಒಂಚೂರು ನೀರು ತಂದು ಕೊಡ್ತೀನಿ, ಕುಡಿ, ಕುಡಿದು ನೀ ರೆಸ್ಟ್ ಮಾಡು, ಈ ಉಳ್ಕೆದ್ ನಾ ಹೊಡಿತೀನಿ ಅಂತ ಅಣ್ಣ ಹೇಳಿ ಬಾವಿಯಾಗ ಒಳಗೆ ಇಳ್ದ. ಒಳಗಿರ್ತಕ್ಕಂಥ ತಮ್ಮನ ದುರಾಸೆ ಕೇಳಿಲ್ಲದು. ಹೊರಗಿರ್ತಕ್ಕಂಥ ಬಾವಿ ತೋಡಿ ಹೊರಗಿರ್ತಕ್ಕಂಥ ಕಲ್ಲು ಏನು ಬಿದ್ದಿರ್ತಲ್ಲ, ಅಣ್ಣ ಒಳಗಿಳದಾಗ ಎತ್ತಿ ಆ ಕಲ್ಲನ್ನು ಅಣ್ಣನ ಮೇಲೆ ಹಾಕಿದ. ಅಣ್ಣ ಅಲ್ಲೇ ಸತ್ತೋದ. ದುರಾಸೆ, ಅಣ್ಣ ಅಲ್ಲೇ ಸತ್ತೋದ. ಸತ್ತೋದ. ಇನ್ನೇನು ಹಿಂಗೆ ನೋಡೋದ್ರೊಳಗ ತಾಯಿ ಬಿದ್ದು ತಗೊಂಡು ಬಂತು ಮುದೇಕಿ. ಯಪ್ಪ ಎಲ್ಲೋ ನಿಮ್ಮ ಅಣ್ಣ ಕಾಣವಲ್ಲಂದು. ಇಲ್ಲವ ಬಾರವ ಬಾರವ ಅಂತ ಅವನ್ ಕರ್ಕೊಂಡು ಗಿಡದ ಕೆಳಗೆ ಬಂದ. ಬಿಂದಿಗೆ ತಮ್ಮಂದು ಅಲ್ಲೇ ಮುಚ್ಚಿಟ್ಟ. ಯಾಕೋ ನಿಮ್ಮ ಅಣ್ಣ ಕಾಣವಲ್ಲ, ಎಲ್ಲೇ ಅಣ್ಣ ಏನಂದಾಗ, ಇಲ್ಲವ ಅಣ್ಣ ಎಲ್ಲೇ ಇದಾನ, ಬರ್ತಾನ ಬಾ ಅಂತ ಕುಂತ ತಕ್ಷಣ, ಯಪ್ಪ ಬುತ್ತಿ ತಂದಿನಿ, ಬಹಳ ಹೊತ್ತಾಗ್ಯದ, ಸೂರ್ಯ ತೆ ನೆತ್ತಿ ಮೇಲೆ ಬಂದಾನ ತಗೋ ಅಂತ ಒಂದು ರೊಟ್ಟಿ ಬಿಚ್ಚಿ ತಮ್ಮನ ಕೈಯಾಗ ಕೊಟ್ಲು. ಅವೇ ನಿಂಗೆ ಉಣಕತ್ತಿದ್ದ, ಗಟ್ಲಕ್ ಬಿತ್ತದು ರೊಟ್ಟಿ. ಬಿಕ್ಕೆ ನಡೀತವಲ್ಲ, ಹಂಗೆ ಬಿಕ್ಕು ಚಲವಾಯ್ತು. ತಾಯಿ ಕಳ್ಳು ಕೇಳಬೇಕಲ್ಲ, ಮಗನಿಗೆ ಬಿಕ್ಕಿಡ್ದಂದ ತಕ್ಷಣ ಚರಿಗೆ ತಗೊಂಡು ಓಡಿ ಓಡಿ ಬಾಯಿಗೆ ಬರ್ಲಿಕ್ಕೆ ನೀರು ತರೋದ್ರೊಳಗ ಬಾಯಾಗ ನೋಡೋಟಿಗೆ ಬಾಯೆಲ್ಲ ರಕ್ತ ಆಗಿತ್ತು. ಮಗನೇ ಘಾತಾತೋ ಘಾತಾತೋ, ನಿಮ್ಮ ಅಣ್ಣನ ಯಾರ ಹೊಡೆದ ಬಾಯಾಗ ಹಾಕ್ಯಾರ ಬಾರು ಅಂತ ಮುದುಕಿ ಚಿರಾಡ್ತಿ ಚಿರಾಡ್ತಿ. ಇವನೇ ಹೊಡೆದದ್ನಲ್ಲ, ಸುಮ್ಮನಿರಬೇವ ಸುಮ್ಮನಿರಂತೆಲ್ಲ ಬೇಕಾದಷ್ಟು ಬೇಡ್ಕೊಂಡ ಕೇಳಿಲ್ಲ. ಮುದುಕಿ ಕುತ್ತಿ ಹಿಡಿದು ಕೊಂದು ಬಿಟ್ಟ. ಎಲ್ಲಿಕ್ಕೆ ಒದರಾಡಿಲ್ಲ ಅಂದ್ರೆ ಸುತ್ತಮುತ್ತ ಹೊಲ್ದಾರು ಓಡಿ ಬರ್ತಾರ, ಕೊಲೆ ಮಾಡಿದ ಅಪವಾದ ನನ್ನ ಮೇಲೆ ಬರುತ್ತಂತ ಮುದುಕಿ ಕುತ್ತಿಗಿಚ್ಚಿ ಕೊಂದು ಬಿಟ್ಟ. ಅಷ್ಟೊತ್ತಿಗೆ ಸಾಯಂಕಾಲ ಆಯಿತು. ಇನ್ನೇನು ಆ ಕೊಡ ಹೊತ್ಕೊಂಡು ಊರಕ್ಕೆ ಹೋಗ್ಬೇಕು, ಊರಾಗ ಈಗ ಜನ ಇರ್ತಾರ, ಈಗ ಹೋಗೋದು ಬೇಡ, ಇನ್ನೂ ಸ್ವಲ್ಪ ಹೊತ್ತಾಗಿ ಹೋಗೋಣ, ರಾತ್ರಿ ಹೋದ್ರೆ ಆಯ್ತಂತ ರಾತ್ರಿ ತನ ಆ ಕೊಡ ಇಟ್ಕೊಂಡು ಕಾದ. ಇನ್ನೇನು ಕೊಡ ಹೊತ್ಕೊಂಡು ಊರಕ್ಕೆ ಹೋಗ್ಬೇಕು ಅನ್ನೋದ್ರೊಳಗೆ ಅಷ್ಟೊತ್ತಿಗೆ ಆ ಊರಾಗ ಒಂದು ಮೂರು ಜನ ಕಳ್ಳರು ಕಳುವು ಮಾಡ್ಬೇಕಂತೆಲ್ಲ ಊರಾಗ ಅಲ್ಲೆಲ್ಲಿ ಅಡ್ಡಾಡ್ರ, ಎಲ್ಲಿ ಯಾರ ಮನೆಗೂ ಸಿಗ್ಲಿಲ್ಲ ಅವ್ರಿಗೆ ಕಳ್ತನ. ಹಂಗೆ ಅವ್ರು ಏನು ಮಾಡಿದ್ರಂದ್ರೆ ಭಯಂಕರ ಸುಸ್ತಾಗಿತ್ತು, ನೀರಡಿಸಿ ಬಂದು ಒಂದು ಊರು ದಾರಿ ಒಳಗೆ ಕುಂತಿದ್ರು. ಇವಾಗ ಕೊಡ ಹೊತ್ಕೊಂಬರುವಂಥದ್ದು ನೋಡಿದ್ರು.
ಎಂಥ ಪುಣ್ಯ ನೋಡು ಮಾರಾಯ, ಕಳ್ಳರಿಗೂ ದೇವ್ರು ನೀರ್ ಕೊಡ್ತಾನಂದ್ರು ಕೇಳಿದ್ದೆ, ಕಳ್ಳತನ ಮಾಡೋರ್ಗೂ ದೇವ್ರು ಇದಾನಂತಿದ್ರು. ನೋಡ್ ನಮ್ಮ ಸಲಗೆ ನೀರ್ ಕಳಿಸ್ಯಾನ ದೇವ್ರು ಅಂತ ಅವ್ರು ಮೂವರು ಕುಂತ್ಕೊಂಡು ಮಾತಾಡಕತ್ತಿದ್ರು. ನೀರು ಹೊತ್ಕೊಂಡು ಬರುವಂತ ಕಿವಿಗೆ ಬಿತ್ತು. ಅವ ಮತ್ಕೊಂಡು ಒಳ್ಳೆ ಒಂಟ, ಏ ಬಾ ಇಲ್ಲಿ ನಮ್ಮ ನೀರಡಿಕೆ ಇದಂತ ಅವನ ಹೆದೆ ಮೇಲೆ ಹಂಗೆ ಹಿಡಿದು ಎಳ್ಕೊಂಡು ಬಂದ್ರು. ನೀರು ಕೊಡಂದ, ಇಲ್ಲ ಇಲ್ಲ ಇವು ತೀರ್ತಾವ ತೀರ್ತಾವ, ಯಾ ತೀರ್ತಾರ ನಮಗೇನು ಮಾಡ್ತದ ಕೊಡು, ನಮ್ಮ ನೀರು ಅಡಿಸುವಂತ ಹಿಂಗೆ ತೀರ್ಥ ಬೀಳೋದ್ರೊಳಗೆ ಅದ್ರ ತುಂಬ ಬಂಗಾರ ತುಂಬಿತ್ತು. ಬಿಂದಿಗೆ ಕೊಡ್ತೇ ಇಲ್ಲ ಅಂತ ಅವನು. ಇಲ್ಲ ನಾನು ಕೊಡಲ್ಲ, ನಾನು ಕೊಡಲ್ಲ, ಕೊಡಲಿಲ್ಲ ಅಂದ್ರೆ ನೀನು ಕೊಲ್ತೀವಿ. ಮೂವರಿದ್ರೆ ಹಾಕ್ಕೊಂಡು ಹಣದು ಆ ಬಿಂದಿಗೆ ಕಸ್ಕೊಂಡ್ರು. ಅಲ್ಲಿರ್ತಕ್ಕಂಥ ತಮ್ಮ ಅಲ್ಲೇ ಬಿದ್ದು ಸತ್ತು. ಆ ಮೂರು ಬಿಂದಿಗೆ ಹೊತ್ಕೊಂಡು, ಆ ಮೂವರ ಕಾಲದ ಬಿಂದಿಗೆ ಹೊತ್ಕೊಂಡು ಎಲ್ಲಿಗೆ ಹೋದ್ರು? ಅದೇ ಹೊಲಕ್ಕೆ ಹೋದ್ರು. ಎಲ್ಲಿ ಬಿಂದಿಗೆ ಸಿಕ್ಕಿತ್ತಲ್ಲ ಅಲ್ಲೇ ಹೋಗಿ ಇಟ್ಟರು. ಹಿಟ್ಟು ವಿಚಾರ ಮಾಡಿದ್ರಂತ, ನೋಡು ನಾವೆಲ್ಲ ಮನೆ ಮನೆ ಅಡ್ಡಾಡಿ ರಾತ್ರಿ ಕಳ್ತನ ಮಾಡಕ್ಕೆ ಅಡ್ಡಾಡಿ ಬಂದೀವಿ, ನಮಗೆಲ್ಲ ಸುಸ್ತಾಗ್ಯದ, ಈಗ ಅನ್ಸೋದು ಬೇಡ, ಆಗಲೇ ಹಸುವು ಆಗಿಬಿಟ್ಟದ ನಮಗೆ, ಮನೆಯೆಲ್ಲ ಅಡ್ಡಾಡಿ ಏನು ಸಿಗ್ಲಾರ್ದಂಗಾಗಿ ಹಸುವಾಗ್ಯದ, ಈಗ ಅನ್ಸೋದು ಬೇಡ, ಬೆಳಕರ್ಲಿ, ಬೆಳಕರ್ದ ಮೇಲೆ ಮೂರು ಭಾಗ ಹಂಚ್ಕೊಂಡು ನಾವು ಮನೆಗೆ ಹೋಗೋಣ ಅಂತ ಕುಂತ್ಕೊಂಡು ತೀರ್ಮಾನ ಮಾಡಿದ್ರು. ಅಷ್ಟ್ರಾಗೊಬ್ಬ ಒಂದಂತ, ಇಲ್ಲ ಪಕ್ಕದ ಊರು ಇಲ್ಲೇ ನಂದು ಒಂದು ಕಿಲೋಮೀಟ್ರ್ ಒದರಿದ್ರೆ ನಮ್ಮ ಊರಿಗೆ ಕೇಳ್ತದ, ನಾನು ಹೆಂಡ್ತಿಗೆ ಹೋಗಿ ಎಬ್ಬಿಸಿ ಬಿಸಿ ಬಿಸಿದ ಏನಾರು ಅಡಿಗೆ ಮಾಡ್ಕೊಂಡು ನಾ ಬರ್ತೀನಿ, ಉಂಡು ಕೇಸ್ ಅದನ್ನ ಹೊತ್ಕೊಂಡು ಹೋಗಿ ಹೊತ್ಕೊಳಕ್ಕೆ ಶಕ್ತಿ ಎಲ್ಲ ಬೇಕಲ್ಲ ಅಂತ ತಿಳ್ಕೊಂಡು ಅವ ಹೋದ. ಇನ್ನಿಬ್ರು ಇಲ್ಲೇ ಉಳ್ಕೊಂಡ್ರು. ಇಲ್ಲಿಬ್ಬರು ಉಳ್ಕೊಂಡ್ರಲ್ಲ, ಇವರಿಬ್ಬರು ತಲೆಯಾಗ ಮತ್ತೆ ದುರಾಸೆ ಬೆಳೆಯಕ್ಕೆ ಪ್ರಾರಂಭ ಆಯಿತು. ಕೊಡ ಮೂರು ಭಾಗ ಆಗ್ತದ, ಅವ ಹೋಗ್ಯಾನ, ಹೋದವನು ಮುಗಿಸಿದ್ವಿ ಅಂದ್ರ ನಾವಿಬ್ಬರ ತಗಂತೀವಿ, ಅವ ಉಳ್ಕೊಂಡಂದ್ರೆ ಮತ್ತೆ ನಾವು ಮೂರು ಭಾಗ ಮಾಡ್ಬೇಕಂತ ಇವರಿಬ್ಬರು ತಲೆಗೆ ಬಂತು. ಇನ್ನು ಹೋಗಿರ್ತಕ್ಕಂಥವನು ಬಿಸಿ ಅಡಿಗೆ ಮಾಡಿಸ್ಕೊಂಡು ಅವನ ತಲೆಗೆ ದುರಾಸೆ ಬೆಳೀತು. ನಾನು ಬುತ್ತಿ ತಗೊಂಡಾಗ ಅವ್ರಿಗೆ ಉಣಿಸಿದ್ನಿ ಅಂದ್ರೆ ಮೂರು ಭಾಗ, ಒಯ್ದಿರ್ತಕ್ಕಂಥ ಬುತ್ತಿಗೆ ವಿಷ ಹಾಕಿದ್ನಿ ಅಂದ್ರೆ ನನಗೊಬ್ಬನೇ, ನನಗೆ ಒಂದೇ ಭಾಗ ಅಂತ ಅವನ ತಲೆಯೊಳಗೆ ಕೆಟ್ಟ ವಿಚಾರ ಬಂದು ಏನು ಮಾಡಿದ್ನವ, ಶಿಸ್ತು ಅನ್ನ ಸಾರು ಮಾಡಿಸಿ ಅದ್ರ ತುಂಬ ವಿಷ ತುಂಬ್ಕೊಂಡು ಹೋದ. ಹೋಗಿ ಅವ್ರಿಗೆ ಊಟಕ್ಕೆ ಕೊಟ್ಟ, ಅವ್ರಿಗೂ ಖುಷಿಯಾಗಿತ್ತು, ಹೆಂಗಿದ್ರು ಇವ ಒಬ್ಬನ ದಿನ ಹೊಡಿತೀವಿ ನಾವು, ನಮ್ಮಿಬ್ಬರಿಗೆ ಆತದ ಬಡ್ಡಿ ತುಂಬ, ನೀನು ಉಣು ನೀನು ಉಣು ಅಂದ್ರೆ, ಇಲ್ಲ ನಾ ಮನೆಗೆ ಉಂಡು ಬಂದಿನಿ, ನಿಮ್ಮಿಬ್ಬರಿಗೆ ಕಟ್ಸ್ಕೊಂಡ್ ಬಂದಿನಿ, ಇಬ್ಬರು ಉಂಡ್ರಿ ಅಂದ. ಇವರಿಬ್ಬರು ಉಣಕ್ಕೆ ಚಾಲೂ ಮಾಡಿದ್ರು, ಕುತ್ತಿಗೆ ಬಿತ್ತ ಅನ್ನ. ಕುತ್ತಿಗೆ ಬಿದ್ದ ತಕ್ಷಣ ಅವ್ರು ಖುಷಿಯಾಗಿ ತಂಗಿದ್ರು ವಿಷ ಹಾಕಿನಿ, ಇವರಿಬ್ಬರು ಸಾಯ್ತಾರ, ಹೋಗಿ ಇವ್ರಿಗೆ ನೀರು ತಂದು ಕೊಟ್ರೆ ಆಯ್ತಂತ ತಾವೇ ಮಾಡಿದ. ಅದೇ ಬಾಯಾಗ ನೀರು ಹಿಡಿದು ನೀರು ತಗೊಂಬರಕತ್ತನ. ಇವ್ರು ವಿಚಾರ ಮಾಡಿದ್ರು, ಬಾಯಾಗಂತ್ರ ಇವ ಹೇಳ್ದಾನ, ಮ್ಯಾಲೆ ಬಂದ್ರ ಮೂರು ಭಾಗ, ಇಲ್ಲೇ ಕೊಂದು ಬಿಡ ಅಂತ ತಿಳ್ಕೊಂಡು ಕಲ್ಲು ಹೆತ್ತಿ ಅವನು ಕೊಂದ್ರು, ಅಲ್ಲೇ ಅವನು ಸತ್ತೋದ. ವಿಷ ಉಂಡು ಇವರು ಇಲ್ಲಿ ಸತ್ತೋದ್ರು. ಬಿಂದಿಗೆ ಎಲ್ಲಿತ್ತು? ಅಲ್ಲೇ ಆದ. ಒಬ್ಬರು ಮನುಷ್ಯನಿಗೆ ಏನಾದ್ರೂ ಒಳ್ಳೆ ವಿಚಾರ ಬಂದಿದ್ರ ಯಾರಿಗಾದ್ರೂ ಬಿಂದಿಗೆ ದೊರಿತಾ ಇತ್ತು. ಒಬ್ಬರು ಮನುಷ್ಯನ ಕೆಟ್ಟ ವಿಚಾರ ಎಲ್ಲರಿಗೂ ಬಂದಿರೋದ್ರಿಂದ ಯಾರಿಗೂ ಬಿಂದಿಗೆ ದೊರಲಿಲ್ಲ, ಅದು ಅಲ್ಲೇ ಉಳ್ಕೊಂತು. ಶಿಷ್ಯರ ತಲೆಯೊಳಗೆ ಹಿಂಗ ಇರಬೇಕು. ಗುರು ಅನ್ನುವಂತ ಬಂಗಾರದ ಬಿಂದಿಗೆ ನೀವು ಪಡಿಬೇಕಾಗಿತ್ತಂದ್ರ ಸುಜ್ಞಾನದಿಂದ ಪಡ್ಕೊಂಡ್ರೆ ಮಾತ್ರ ಇಂಥ ಬಂಗಾರದ ಬಿಂದಿಗೆ ಸಿಗ್ತದ ನಿಮ್ಗ. ಏನಾದ್ರೂ ದುರಾಸೆ ಅಜ್ಞಾನ ತುಂಬ್ತು ಅಂದ್ರ ಯಾವತ್ತು ನಿಮ್ಗ ಒಳ್ಳೇದಾಗೋಂಗಿಲ್ಲ. ಅಪ್ಪನಿಂದ ನಾವೇನು ಆಸೆ ಪಡಬಾರ್ದು, ಅಪ್ಪ ನಮ್ಗೇನ್ ಕೊಡಬೇಕೆಲ್ಲವೂ ಕೊಡ್ತಾನ. ಹಾಗಾಗಿ ಭಕ್ತನಲ್ಲಿ ಭಕ್ತಿ ಉಳಿತು ಅಂದ್ರ ಅದು ಮುಕ್ತಿ ಕೊಡಕ್ ಸಾಧ್ಯ ಆಗ್ತದ. ಇನ್ನೊಂದು ವಿಚಾರವನ್ನು ಹೇಳಿ ನಾನು ಬಹು ಬೇಗನೆ ಮುಗಿಸ್ತೀನಿ, ಯಾಕಂದ್ರೆ ಅಪ್ಪರ ಆಶೀರ್ವಚನ ನೀಡಾರ.
ಸಂಸ್ಕಾರ ಕೊಡುವಂಥದ್ದು ಮಕ್ಕಳಿಗೆ ಯಾವಾಗ್ಲಿಂತ ಕೊಡಬೇಕು? ಬಹಳ ಜನಕ್ಕೆ ಗೊಂದಲ ಬೀಳ್ತದೆ, ಸಂಸ್ಕಾರ ಯಾವಾಗ್ಲಿಂತ ಕೊಡೋಣ? ಸಂಸ್ಕಾರ ಗರ್ಭದಿಂದನೇ ಬರಬೇಕು, ಶಾಸ್ತ್ರ ಹೇಳ್ತದೆ. ಹುಟ್ಟುವಂತ ಮಗು ಎಂಟನೇ ತಿಂಗಳದ ಹೊಟ್ಟೆಗಿರ್ತದಲ್ಲ, ಅವಾಗ್ಲಿಂತನೇ ಸಂಸ್ಕಾರ ಕೊಡ್ಬೇಕಂತ. ಗರ್ಭಿಣಿಯಾಗಿರ್ತಕ್ಕಂಥ ತಾಯಿ ಒಳ್ಳೊಳ್ಳೆ ವಿಚಾರವನ್ನ ಕೇಳಬೇಕು, ಒಳ್ಳೊಳ್ಳೆ ಚಿತ್ರವನ್ನ ನೋಡಬೇಕು. ನೋಡ್ರಿ, ನೀವು ರಾತ್ರಿ ಹತ್ತು ಗಂಟೆ ಕ್ರೈಮ್ ಸ್ಟೋರಿ ಒಳಗ ಗರ್ಭಿಣಿಯರು ಮತ್ತು ಚಿಕ್ಕ ಮಕ್ಕಳು ನೋಡಬಾರದು ಅಂತ ಹಾಕ್ತಾರೆ. ಯಾವತ್ತು ಆ ಗರ್ಭಿಣಿ ಆ ಕೊಲೆ ಮಾಡುವಂಥದ್ದು ದೃಶ್ಯ ಏನಾದ್ರೂ ನೋಡಿದಂದ್ರ ಆ ಮಗುನ್ ಹೊಟ್ಟೆಯೊಳಗ ಅದು ಕಲಿತದಂತ, ದುಶ್ಚಟವನ್ನ ಕಲಿತದಂತ. ನಿಮ್ಗೆ ಉದಾಹರಣೆ ಕೊಟ್ಟರೆ ಗೊತ್ತಾಗ್ತದ. ಶ್ರೀಕೃಷ್ಣನ ತಂಗಿಯಾಗಿರ್ತಕ್ಕಂಥ ಸುಭದ್ರೆ, ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ ಮನೆಗೆ ಕರ್ಕೊಂಡು ಹೊಂಟಿದ್ದ. ಗರ್ಭಿಣಿ ಇದ್ಲು ಸುಭದ್ರೆ, ಅರ್ಜುನನ ಮನೆಗೆ, ಅಂದ್ರೆ ಗಂಡ ಅರ್ಜುನ ಅಲ್ಲ, ಅರ್ಜುನನ ಗಂಡನ ಮನೆಗೆ ಕರ್ಕೊಂಡು ಹೊಂಟಿದ್ದ. ಅಣ್ಣ, ದಾರಿಯಲ್ಲಿ ಹೋಗುವಾಗ ನನಗೆ ಬೇಜಾರಾಗೈತೆ, ಏನಾದ್ರೂ ಕತಿ ಹೇಳಂದಾಗ ಶ್ರೀಕೃಷ್ಣ ಪರಮಾತ್ಮ ಚಕ್ರವ್ಯೂಹ ಭೇದನೆ ಮಾಡುವಂತ ಕಥೆಯನ್ನ ಹೇಳ್ತಾನೆ ಸುಭದ್ರಿಗೆ. ಚಕ್ರವ್ಯೂಹ ಹೆಂಗ್ ಭೇದನೆ ಮಾಡಬೇಕು ಏನಂತ ಎಲ್ಲ ವಿಚಾರ ಹೇಳುವಾಗ ಹೇಳುವಾಗ ಅಕ್ಕಿ ಹ್ಞೂ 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 ಅಂತಿರ್ತಾಳ. ಹಂಗೇ ಸುಭದ್ರಿಗೆ ನಿದ್ದೆ ಎತ್ತು ಬಿಡ್ತದ. ಆದ್ರೂ ಹ್ಞೂ ಅನ್ನುವಂಥ ಶಬ್ದ ಬರ್ತದ. ಒಂದ್ಸಲ ಕ್ರಿಶ್ ಶ್ರೀಕೃಷ್ಣ ಪರಮಾತ್ಮ ಹಿಂಗ್ ತಿರುಗಿ ನೋಡ್ತಾನ, ತಂಗಿ ಮಕ್ಕೊಂಡಾಳ, ಹೊಟ್ಟೆಗಿರ್ತಕ್ಕಂಥ ಕೂಸು ಹ್ಞೂ ಅನ್ನಕತ್ತದ. ಯಾರ ಆ ಕೂಸಂತ ದಿವ್ಯ ದೃಷ್ಟಿಲಿಂದ ನೋಡಿದಾಗ ಅವನೇ ಅಭಿಮನ್ಯು, ಹದಿನಾರು ಕೈಗಳುಳ್ಳಂತವನಿರ್ತಾನ. ಮುಂದೊಂದಿನ ಸ್ವಾದ್ರಮಾವನಿಗೆ ಅವನಿಂದ ಸಾವು ಅನ್ನುವಂಥದ್ದು ಗೊತ್ತಾದ ತಕ್ಷಣ ತನ್ನ ಚಕ್ರವನ್ನು ತೊಳಸು ಆ ತಂಗಿ ಕುಡಿಸ್ಬಿಡ್ತಾನೆ. ಹದಿನಾರು ಕೈಗಳು ಅಲ್ಲಿರ್ತಕ್ಕಂಥ ಎಲ್ಲ ಹೊರಟೋಗಿ ಮತ್ತೆ ಅಭಿಮನ್ಯು ಹೆಂಗಿದ್ದ ಹಂಗೆ ಹುಟ್ಟುತ್ತಾನೆ. ಚಕ್ರವ್ಯೂಹ ಭೇದನ ಮಾಡುವಂಥ ಪ್ರಸಂಗ ಬರ್ತದ. ಗೊತ್ತಿರ್ತಕ್ಕಂಥದ್ದು ಅರ್ಜುನ ಮತ್ತು ಶ್ರೀಕೃಷ್ಣನಿಗೆ ಮಾತ್ರ. ಅರ್ಜುನ ರಥವನ್ನು ಏರಿದನ, ಶ್ರೀಕೃಷ್ಣ ಸಾರಥಿಯಾಗಿದ್ದನ. ಅವನು ಬಹುದೂರ ವಿದ್ಯಕ್ಕೆ ಕರ್ಕೊಂಡೋಗ್ರಿ, ಇಲ್ಲಿ ಪಾಂಡವರಲ್ಲಿ ಗಟ್ಟಿವಂತರು ಅಂದ್ರ ಚಕ್ರವ್ಯೂಹ ಭೇದನೆ ಮಾಡುವಂಥವ್ರು ಯಾರೂ ಇಲ್ಲ, ಚಕ್ರವ್ಯೂಹ ನಿರ್ಮಾಣ ಮಾಡಿ ಎಲ್ಲರನ್ನ ಕೊಂದು ಬಿಡೋಣ ಅಂತ ತೀರ್ಮಾನ ಮಾಡ್ತಾರೆ. ಅವಾಗ ಧರ್ಮರಾಯ ಹೇಳ್ತಾನ, ನಮ್ಮಲ್ಲಿ ಅಂತೂ ಚಕ್ರವ್ಯೂಹ ಭೇದನೆ ಮಾಡುವಂಥವ್ರು ಯಾರೂ ಇಲ್ಲ, ಹೆಂಗ್ ಮಾಡೋಣ ಅಂದಾಗ ಅರ್ಜುನನ ಮಗನಾಗಿರ್ತಕ್ಕಂಥ ಅಭಿಮನ್ಯು ಬಂದು ಹೇಳ್ತಾನ, ಅಪ್ಪಾಜಿ ದೊಡ್ಡಪ್ಪ, ನನಗೆ ಗೊತ್ತಿದೆ ಚಕ್ರವ್ಯೂಹ ಭೇದನೆ ಮಾಡುವಂಥದ್ದು, ನನಗೆ ಒಳಗೋಗೋದು ಮಾತ್ರ ಗೊತ್ತು, ಹೊರಗೆ ನೀವು ಕರ್ಕೊಂಡು ಬರ್ಬೇಕಂದಾಗ ಬಾ ಅಂತ ಒಳಗೆ ಯುದ್ಧ ಭೇದನೆ ಮಾಡುವಂಥದ್ದು. ಯಾಕೆ ಈ ಕತೆ ಹೇಳಕತ್ತೀನಿ ಅಂದ್ರೆ, ಸಂಸ್ಕಾರ ಅನ್ನುವಂಥ ಗರ್ಭದಿಂದ ಬರ್ತದೆ. ಅಭಿಮನ್ಯು ಚಕ್ರವ್ಯೂಹ ಭೇದನೆ ಮಾಡುವಂಥದ್ದು ಗರ್ಭದಿಂದನೇ ತಿಳ್ಕೊಂಡಿದ್ದ. ಹಾಗಾಗಿ ಗರ್ಭಿಣಿ ತಾಯಿ ಅಂದ್ರೆ ನೀವು ಯಾರಾದ್ರೂ ಇದ್ರಂದ್ರ ಜಗಳ ಆಡಬೇಡ್ರಿ. ಆ ಜಗಳದ ಶಬ್ದಗಳು ಆ ಹುಡುಗ ಕಲಿತಾನ. ಅವಾಚ್ಯ ಶಬ್ದಗಳೇನು ಮಾತಾಡ್ತಿರಲ್ಲ, ಗಂಡ ಹೆಂಡತಿ ಜಗಳ, ಮತ್ತೊಂದು ಜಗಳ, ಮಗದೊಂದು ಜಗಳ, ಇವೆಲ್ಲವ ಕೂಸಿನ ಮುಂದೆ ಹಾಡಬಾರ್ರಿ. ಇನ್ನು ಕೆಲವೊಬ್ರು ಗಿಡ ಕಡಿಬಾರ್ದು, ದೇವ್ರ ಮುಂದೆ ಕಾಯಿ ಹೊಡಿಬಾರ್ದು ಗರ್ಭಿಣಿ ಇದ್ದಾಗ ಅಂತಾರಲ್ಲ, ಇದೇ ಕಾರಣಕ್ಕೆ. ಹಾಗಾಗಿ ಇನ್ನೊಂದು ಏನಂದ್ರ, ಅಕ್ಷಿ ದಾಟಿ ಹೋಗ್ಬಾರ್ದು, ಒಡಿ ಒಳಗೆ ಉಡಿ ಒಳಗ ಕಾಯಿ ಇಟ್ಕೊಂಡು ಹೋಗ್ಬೇಕಂತಾರಲ್ಲ. ಯಾಕಂದ್ರ ಬ್ರಹ್ಮ ಸೃಷ್ಟಿಕರ್ತ. ಅಗಸಿ ಒಳಗೆ ಬ್ರಹ್ಮ ಇರ್ತಾನ, ಊರೊಳಗೆ ವಿಷ್ಣು ಇರ್ತಾನ, ಊರೊಳಗೆ ಸ್ಮಶಾನದಾಗ ಶಿವ ಇರ್ತಾನ. ತ್ರಿಮೂರ್ತಿಗಳು ಊರೊಳಗಿರೋದ್ರಿಂದ ಬ್ರಹ್ಮ ಅಂದ್ರೆ ಸೃಷ್ಟಿಕರ್ತ. ಅಗಸಿ ದಾಟಬೇಕಾದ್ರೆ ಗರ್ಭಿಣಿ ಸೃಷ್ಟಿ ಮಾಡಿರ್ತಕ್ಕಂಥ ಬ್ರಹ್ಮನ ಇದು ದಾಟಬಾರ್ದು ಅಂತ ತಿಳ್ಕೊಂಡು ಹೊಟ್ಟಿಯೊಳಗ ಅಂದ್ರೆ ಏನು ಉಡಿಯೊಳಗ ಕಾಯಿಯನ್ನಿಟ್ಟು ಊರು ದಾಟಿಸುವಂಥ ಪರಿಪಾಠ ನಮ್ಮ ಧರ್ಮದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಸಂಸ್ಕಾರ ಗರ್ಭದಿಂದ ಪ್ರಾರಂಭ ಆಗ್ತದಲ್ಲ, ಹುಟ್ಟಿದ ತಕ್ಷಣ ಒಳ್ಳೆ ಸಂಸ್ಕಾರ ಮಕ್ಕಳಿಗೆ ಕೊಟ್ಟರೆ ಮಾತ್ರ ಅವರು ದೇಶಭಕ್ತರಾಗ್ತಾರೆ. ಏನಾದ್ರೂ ಅಪ್ಪಿತಪ್ಪಿ ನೀವು ಸಂಸ್ಕಾರ ಕೊಡೋದ್ರಾಗ ವಿಳಂಬ ಆಯಿತು ಅಂದ್ರೆ ನೋಡಿ, ಇನ್ನೊಂದು ವಿಶೇಷ ಏನಂದ್ರ ಈ ಹದಿಹರೆಯದ ವಯಸ್ಸು ಅಂತ ಕರಿತೀವಿ. ಹದಿಹರೆಯದ ವಯಸ್ಸು ಯಾವಾಗ ಬರುತ್ತಂದ್ರ ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತಲ್ಲ. ಈ ಹದಿ ಹದಿ ಅನ್ನುವಂಥ ಶಬ್ದ ಎಲ್ಲಿ ಬರುತ್ತೆ ನೋಡು, ಹನ್ನೆರಡು ಅಲ್ಲ, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. ಈ ಹದಿ ಹದಿ ಬರುವಂತ ಶಬ್ದ ಇದು ಹದಿ ಹರಿಯದ ವಯಸ್ಸು ಅಂತ ಕರಿತೀವಿ. ಈ ವಯಸ್ಸಿನಲ್ಲಿ ಒಳ್ಳೆ ಸಂಸ್ಕಾರ ಮಕ್ಕಳಿಗೆ ಕೊಟ್ಟಿದ್ದೇ ಆದ್ರ ಯಾವತ್ತವನು ದಾರಿ ತಪ್ಪಂಗಿಲ್ಲ. ಅವನು ಧರ್ಮದ ಹಾದಿಯಲ್ಲಿ ನಡೆಯುವಂಥವನಾಗ್ತಾನ, ಅವನು ಸಮಾಜದಲ್ಲಿ ಉನ್ನತವಾಗಿರ್ತಕ್ಕಂಥ ವ್ಯಕ್ತಿ ಆಗ್ತಾನ, ಸಮಾಜಕ್ಕೊಂದು ಶಕ್ತಿ ಆಗ್ತಾನ. ಈ ಸಂದರ್ಭದಲ್ಲಿ ನೀವೇನಾದ್ರೂ ಅವನ ಮನೆ ಬಿಟ್ಟು ಹಾಸ್ಟೆಲಿಗೆ ಹಾಕಿದೆ, ಕೆಟ್ಟ ಸಂಸ್ಕಾರವನ್ನು ಕೊಡಿಸಿದೆ, ಅವನಿಗೆ ಮತ್ತೊಂದು ಮಗದೊಂದು ಮಾಡಿಸಿದೆ ಅಂದರೆ ಅವನು ಮನೆಗೆ ಕಂಟಕ ಆಗ್ತಾನ, ಊರಿಗೆ ಕಂಟಕನಾಗ್ತಾನ, ಊರಿಗೆ ಮಾರಕನಾಗ್ತಕ್ಕಂಥದ್ದಾಗೋದ್ರಿಂದ ನಿಮ್ಮ ಮಕ್ಕಳನ್ನು ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರವನ್ನು ಕೊಡಿಸಿ. ಯವ್ವ ಇಷ್ಟು ಮಂದಿ ಬಂದಿರಲ್ಲ, ನಿಮ್ಗೆ ಸಂಸ್ಕಾರವಂತರಾಗೋದಕ್ಕಿಂತ ನೀವು ಇದನ್ನು ಕೇಳೋದಕ್ಕಿಂತ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬರ್ರಿ, ನಿಮ್ಮ ಮೊಮ್ಮಕ್ಕಳನ್ನ ಕರ್ಕೊಂಬರ್ರಿ. ಅವ್ರು ಯಾವಾಗ ಅಪ್ಪನ ದರ್ಶನ ಮಾಡಿ ನಡೆಯುವಂಥ ಒಂದು ಜ್ಞಾನದಾಸೋಹ ಕಿವಿಗೆ ಬೀಳ್ತದಲ್ಲ, ಅವರು ಪುನೀತರಾಗ್ತಾರ, ಅವರು ಧರ್ಮದಿಂದ ನಡೀತಾರ, ಅವರು ಜ್ಞಾನದಿಂದ ನಡೀತಾರ, ಅವರಿಗೆ ಧರ್ಮದ ಮಾತುಗಳು ಅರ್ಥ ಆಗ್ತಾ ಹೋಗ್ತದ. ನಿಮ್ಮ ಮಕ್ಕಳನ್ನ ಟಿ ವಿ ಮುಂದೆ ಟೈಟ್ ಮಾಡಿ ನೀವು ಇಲ್ಲಿ ಬಂದ್ರಿ ಅಂದ್ರೆ ನೀವೇನು ಸಾಧನೆ ಮಾಡೋಕ್ಕಾಗಂಗಿಲ್ಲ ತಾಯಂದ್ರೆ. ಯಾಕಂದ್ರ ಈ ಸಾಯಂಕಾಲ ಆದ ತಕ್ಷಣ ಎಲ್ಲ ತಾಯಂದ್ರೆ ಟಿ ವಿ ಮುಂದೆ ಟೈಟ್ ಆಗ್ತಾರೆ. ಧಾರಾವಾಹಿಗಳೇನು ಬರ್ತಾವಲ್ಲ, ಈ ಹೆಂಗಾಗ್ಯದ ಕಾಲ ಅಂದ್ರ ಟಿ ವಿಯೇ ನಮ್ಮ ತಂದೆ ತಾಯಿ, ಧಾರಾವಾಹಿಯೇ ಬಂಧು ಬಳಗ, ಟಿ ವಿ ಧಾರಾವಾಹಿ ನೋಡದಿದ್ದರೆ ಮೆಚ್ಚನ ಪರಮಾತ್ಮನು ಅಂತ ಟೈಮ್ ಬಂದದ. ನೀವೆಲ್ಲ ಧಾರಾವಾಹಿಯನ್ನು ಬಿಟ್ಟು ಅಪ್ಪನ ಮಾತು ಕೇಳೋಕ್ಕೆ ಇಷ್ಟೆಲ್ಲ ಬಂದಿರಲ್ಲ, ನಿಮ್ಗೆಲ್ಲರಿಗೂ ಪುಣ್ಯ ಪ್ರಾಪ್ತಿಯಾಗಲಿ, ನಿಮ್ಗೆ ಒಳ್ಳೇದಾಗಲಿ, ಆ ಸದ್ಗುರು ನಿರುಪಾದ ಆಶೀರ್ವಾದ ನಿಮ್ಗಾಗಲಿ, ಪರಮ ಪೂಜ್ಯ ವೀರಭದ್ರ ಮಹಾಸ್ವಾಮಿಗಳ ಆಶೀರ್ವಾದ ನಿಮ್ಗಾಗಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಶಿವಂ.